ನಿನ್ನೆ ಸತೀಶ್ ಜಾರಕಿಹೊಳಿ ಬಂದಾರ ಸರ್, ಈಗ ನಾನೇ ಮುಖ್ಯಮಂತ್ರಿಗಳು ಮುಂದಿಂದು ಅಂತ ಒಂದು ಇದು ಹೇಳಕ್ಕೆ.
ಇಲ್ಲಿಲ್ಲ, ರಾಯಚೂರ್ದ ಏನೋ ಸ್ಟೇಟ್ಮೆಂಟ್ ನೋಡಿ ಮುಂದ 2000 ಏನ
28.
ಅದೇನ್ ಪೇಪರ್ದಾಗ ಬಂದ ಕರೆಕ್ಟ್ ಹೇಳ್ಯಾರ ಇಲ್ಲ ಗೊತ್ತಿಲ್ಲ, ನಿನ್ನೆರೆ ಏನು ಹೇಳಿಲ್ಲ. ಈಗರೇ ಅದು ಪ್ರಶ್ನೆನೇ ಉದ್ಭವ ಆಗೋದಿಲ್ಲ. ಯಾವ ಸೀಟ್ ಖಾಲಿ ಇಲ್ಲ, ಅಧ್ಯಕ್ಷನೂ ಖಾಲಿ ಇಲ್ಲ, ಮುಖ್ಯಮಂತ್ರಿನೂ ಖಾಲಿ ಇಲ್ಲ ಅಂತ ಹೇಳ್ಯಾರ. ಬಿಜೆಪಿದವ್ರಿಗೆ ಬರೀ ನಮ್ಮ ಪಕ್ಷದ ಚಿಂತೆ, ಅವ್ರ ಪಕ್ಷದ ಪೂರಾ ಸತ್ಯನಾಶ ಆಗಿ ಹೋಗಿ ಸಿಕ್ಕಂಗ ಬಾಯಿಗೆ ಬಂದಂಗ ಬೇಲೆ ಕಟ್ಟಾರ. ಅವ್ರದ್ದು ಏನಾದ್ರು ತಲೆ ಕೆಡ್ಸೋರು.
ಕಾಂಗ್ರೆಸ್ ಕಾರ್ಯಕರ್ತರು ಮುಂದಿನ ಸಿಎಂ ನೀ ಅಂತ ಘೋಷಣೆ ಮಾಡುವ ಆಕಾಂಕ್ಷೆ ಎಲ್ಲ ಬರ್ತದೆ.
ನಿನ್ನೆ ಹೇಳ್ಯಾರ, ಬರೀ ಕಾರ್ಯಕರ್ತರು ಘೋಷಣೆ ಮಾಡಿದ್ರೆ ಆಗಲ್ಲ, MLAಗಳು ಹೇಳಿದ್ರೆ ಆಗ್ತದೆ. ಕಾರ್ಯಕರ್ತರು ಮನ್ಸು ಮಾಡಿದ್ರೆ ಸರ್ಕಾರ ಆಗ್ತದ, MLAಗಳು ಮನ್ಸು ಮಾಡಿದ್ರೆ ಮುಖ್ಯಮಂತ್ರಿ ಆಗ್ತಾರ. ಈಗ ಅದ್ರ ಬಗ್ಗೆ ಖಾಲಿ ಇಲ್ಲ ಅಂತ ನಿನ್ನೆ ಸ್ಟೇಟ್ಮೆಂಟ್ ಪ್ರಶ್ನೆಗೆ ಹೇಳ್ಯಾರ. ಅದ್ರ ಬಗ್ಗೆ ಪ್ರಶ್ನೆನೇ ಉದ್ಭವ ಇಲ್ಲ. ನಮ್ಮ ಪಕ್ಷದಾಗ ಯಾರು ಕೂಡ ಮುಖ್ಯಮಂತ್ರಿ ಆಗ್ತೀನಿ ನಾನು ಮಾಡ್ರನ್ನೋರು ಯಾರು ಇಲ್ಲ. ಬಿಜೆಪಿದವ್ರು ಹೇಳಕತ್ತಾರ ಈಗ 2 ವರ್ಷದಿಂದ, ಅವ್ರಿಗೆ 1.5 ವರ್ಷದಿಂದ ಹೇಳ್ಕೊಂತ ಹೊಂಟ್ರ, ಇವತ್ತು ಬೀಳ್ತದ ಅವತ್ತು ಬೀಳ್ತದ, ಈಗ ಆಗ್ತದೆ, ಈಗ ಸಿಎಂ ಚೇಂಜ್ ಆಗ್ತದ, ಆ ಸಿಎಂ ಚೇಂಜ್ ಆಗ್ತದ. ಅವ್ರು ಹೆಂಗ್ ಹೆಂಗ್ ಹೇಳ್ಕೊಂತ ಹೊಂಟ್ರ ಅವ್ರ ಪಕ್ಷದಾಗೆ ದೊಡ್ಡ ದೊಡ್ಡ ಹೊಲಸು. ಸಿದ್ದರಾಮಯ್ಯ ಚಲೋ ಸಿಎಂ ಅಂತ ಅವ್ರ ಪಕ್ಷದವ್ರು ಹೇಳ್ಯಾರ, ಅವರೇ ಹೇಳ್ಯಾರ.
ಈ ಖರ್ಗೆ, ಪ್ರಿಯಾಂಕ್ ಖರ್ಗೆ ರಾಜೀನಾಮೆ ಕೊಡ್ರಿ ಕೊಡ್ರಿ ಅಂತ.
ಈಗ ಮೋದಿ ರಾಜೀನಾಮೆ ಕೊಡ್ಬೇಕಲ್ಲ, ಅವ ಸಂತೋಷ್ ಸತ್ನಲ್ಲ, ಮೋದಿ ಯಾಕೆ ಕೊಡ್ಲಿಲ್ಲ ರಾಜೀನಾಮೆ? ಕೊಡ್ಬೇಕಾಗಿತ್ತಲ್ಲ. ಈಶ್ವರಪ್ಪ ಯಾಕೆ ಕೊಟ್ಟ? ಇಲ್ಲಿ ಏನಾದ್ರೂ ಡೆತ್ ನೋಟ್ನಾಗ ಏನು ಪ್ರಿಯಾಂಕಾ ಅವ್ರ ಹೆಸರು ಏನ್ರೆ ಉಲ್ಲೇಖ ಅದ ಎಲ್ಲರೇ? ಪ್ರಿಯಾಂಕಾ ಅವರು ಇದರ್ಲಿಂದ ನಾ ಸತ್ಯ ನಂಬದು ಎಲ್ಲರೇ ಆದ? ಅನ್ನೆಸರಿ ಅವರು ಬಿಜೆಪಿದವ್ರಿಗೆ ಏನಾರ ಅವ್ರು ತಮ್ಮದು ಹೊಲಸು ಮುಚ್ಕೋಬೇಕಂತಂದ್ಗೇಸಿಂದ ಇವೆಲ್ಲ ಮಾಡ್ಲಕತ್ತಾರ. ಈಶ್ವರಪ್ಪ ಅವ್ರದ್ದು ಹೆಸರು ಮೆನ್ಷನ್ ಮಾಡಿದೆ, ಈಶ್ವರಪ್ಪಲಿಂದ ನನಗೆ ಇದಾಗ್ಯದ, ನಾನು ಕೆಲಸ ಮಾಡೋದನ್ನ ಕೆಲಸ ಮಾಡಿ ನಾನು ಬಿಲ್ ಕೊಟ್ಟಿಲ್ಲ, ಈ ದುಡ್ಡು ಕೇಳ್ಯಾರ ಅಂತಂದ್ ಓಪನ್ ಬರ್ದಿಟ್ಟಿದ, ಅವ್ರು ರಾಜೀನಾಮೆ ಕೊಡ್ಬೇಕಾಯ್ತು. ಆಮೇಲೆ ಗಣೇಶ್ ನನಗೆ ಟ್ರಾನ್ಸ್ಫರ್ ಕಿರುಕುಳ ಆಗ್ಯದ ಅಂತ ಒಂದು ಜಾರ್ಜ್ ಹೆಸರು ಬಂದು ಕೊಟ್ಟಿದ್ದ, ಅವಾಗ ಕೊಟ್ರು ಅವರು. ಆಮೇಲೆ ಅದು ಸುಳ್ಳು ಅಂತ ಆಯ್ತು, ಅದ್ರಲ್ಲಿ ಸತ್ಯ ಅಂತ. ಇಲ್ಲಿ ಏನದ, ಇಲ್ಲಿ ಏನದ, ಇಲ್ಲಿ ಏನ್ರೆ ಪ್ರಿಯಾಂಕನಿಂದ ನಾವು ಆಗ್ಯದ, ಪ್ರಿಯಾಂಕಾ ನನಗೆ ತ್ರಾಸ್ ಕೊಟ್ಟನ, ಪ್ರಿಯಾಂಕಾ ಫೋನ್ ಮಾಡ್ಯಾನ, ಆ ಪ್ರಿಯಾಂಕಾಗ ದುಡ್ಡು ಕೊಟ್ಟಿನಿ, ಏನು ಪ್ರಿಯಾಂಕನ್ ಎಲ್ಲರ ಹೆಸರು ಉಲ್ಲೇಖ ಅದ? ಎಲ್ಲಿ ಅದು ಏನಿಲ್ಲ. ಹಿಂಗೆ ಮೂಡೋದು ಮೂಡೋದು ಸುಮ್ಮನೆ ಸುಳ್ಳು ಮೂಡೋದು ಅಂತ ಎಲ್ಲಿ ಹೋಯ್ತದ ಮೂಡ? ಜನರು ತಕ್ಕ ಉತ್ತರ ಕೊಟ್ರಿಲ್ಲ. 3 2 ಅವರು ಇಬ್ಬರು ಮುಖ್ಯಮಂತ್ರಿಗಳಿಗೆ ಮಕ್ಕಳೇ ಸೋಲ್ಬೇಕಾದ್ರೆ ಆ ಪಕ್ಷದ ಪರಿಸ್ಥಿತಿ ಎಲ್ಲಿ ಬಂತು? ಮತ್ತೆ JDS BJP ಒಂದಾಗಿ ಚುನಾವಣೆ ಮಾಡಿದ್ರು. ಅದ್ರಾಗ ದೇವೇಗೌಡ ಯಡಿಯೂರಪ್ಪ ಒಬ್ರಿಗೊಬ್ರಿಗೆ ವರ್ಡ್ಸ್ ಕೇಳಿದ್ರೆ ನಾಚಿಗೆ ಬರ್ತ ಅಂತ ವರ್ಡ್ಸ್ ಯೂಸ್ ಮಾಡಿದ್ರು ಒಬ್ರಿಗೊಬ್ರು. ಇವತ್ತ ಇಬ್ಬರು ಕಲ್ತ್ ಎಲೆಕ್ಷನ್ ಮಾಡಿದ್ರೆ ಏನಾಯ್ತು?
60% ಭ್ರಷ್ಟಾಚಾರ ಅಂತಾರ. ಒಂದ್ ಕಡೆ ಏನಂತಾರ, ಅಭಿವೃದ್ಧಿಗೆ ಒಂದ್ ಪೈಸಾ ದುಡ್ಡಿಲ್ಲ ಅಂತ. ಮತ್ತೆ ಅಭಿವೃದ್ಧಿ ದುಡ್ಡಿಲ್ಲ ಅಂದಾಗ ಭ್ರಷ್ಟಾಚಾರ ಎಲ್ಲಿದಾಗ್ತದೆ? ನಿಮ್ ಕೆಲ್ಸಕ್ಕೆ ದುಡ್ಡಿಲ್ಲ ಅಂದ್ರೆ ಎಲ್ಲಿ ಭ್ರಷ್ಟಾಚಾರ ಮಾಡ್ತೀರಿ? ಅದಕ್ಕಾಗಿ ಅವರೆಲ್ಲ ಎರಡು ಪಕ್ಷದವರು ಏನು ಮೊನ್ನೆ ಚುನಾವಣೆ 3 ಸೀಟ್ಗಳೇನು ಕಾಂಗ್ರೆಸ್ ಪಕ್ಷಕ್ಕೆ ಬಂದವು, ಇವು ನಾವೆಲ್ಲ ಏನು ಮಾತು ಕೊಟ್ಟಿದ್ದೀವಿ ಚುನಾವಣೆ ಸಂದರ್ಭದಲ್ಲಿ, ಆ ಗ್ಯಾರಂಟಿ ಸುಮಾರು 60,000 ಕೋಟಿ ಒಂದು ಪೈಸೆ ಯಾರಿಗೂ ಹೋಗಲಾರ್ದೆ ನೇರವಾಗಿ ಬಡ ಕುಟುಂಬಗಳಿಗೆ ಒಂದಿಲ್ದ ಬೇರೆ ರೀತಿಯಲ್ಲಿ ಮುಟ್ತಕ್ಕಂಥ ಕೆಲಸ ಆಗಲಿ. ಒಂದ್ ಕಡೆ ಪ್ರಧಾನಮಂತ್ರಿ ಬಂದು ಇದರಿಂದ ಎಲ್ಲ ಹಣಕಾಸಿನ ವ್ಯವಸ್ಥೆ ಹಾಳಾಗ್ತದೆ, ಎಲ್ಲರಿಗೂ ಹಾಳು ಮಾಡ್ತಾರೆ ಅಂತ ಒಂದ್ ಕಡೆ ಬಂದು ಕರ್ನಾಟಕ ಭಾಷಣ ಮಾಡ್ತಾನೆ. ಮತ್ ಮಹಾರಾಷ್ಟ್ರದಾಗ ಹೋಗಿ ನಾವು ಅದು ಮಾಡ್ತೀವಿ, ಕರ್ನಾಟಕದಾಗ ಇದು ಮಾಡ್ತೀವಿ, ಕರ್ನಾಟಕದ ಮಾಡಿದಾಗ ಇದು ಮಾಡ್ತೀವಿ ಅಂತ ಮಧ್ಯಪ್ರದೇಶ, ಮಹಾರಾಷ್ಟ್ರ, ದಿಲ್ಲಿ ಇವೆಲ್ಲ ಕೂಡ ಅವ್ರು ಅನೌನ್ಸ್ ಮಾಡ್ತಕ್ಕಂಥ. ಅದು ಮುಖ್ಯಮಂತ್ರಿ ಊರ್ದೆ ಸುಳ್ಳು ಆಡೋ ಟೈಮಿಗೆ ಏನ್ ಮಾಡ್ಲಕ್ಕಾಗ್ತದೆ? ದೇಶ ರಕ್ಷಣೆ ಮಾಡ್ಕೋದು ಬಹಳ ಕಷ್ಟ ಇದೆ ಸುಳ್ಳು ಆಡೋರು. ಯಾಕಂದ್ರೆ ಪ್ರಧಾನಮಂತ್ರಿ ಆಗಿರ್ತಕ್ಕಂಥವ್ರು ವಿಚಾರ ಮಾಡಿ ಮಾತಾಡ್ಬೇಕು. ಆರ್ಥಿಕ ದಿವಾಳಿ ಆಗ್ತದೆ ಕರ್ನಾಟಕ ಅಂತ, ಯಾಕೆ ಬೇರೆದೇ ಆಗಲ್ಲ? ಮಹಾರಾಷ್ಟ್ರ ಆಗಲ್ಲ, ಮಧ್ಯಪ್ರದೇಶ ಆಗಲ್ಲ, ಬಿಹಾರ ಆಗಲ್ಲ? ಎಲ್ಲ ಕೂಡ ಬರೀ ಸುಳ್ಳು ಹೇಳ್ತಕ್ಕಂಥದ್ದು. ಪ್ರಿಯಾಂಕಾ ಎಲ್ಲಿ ಏನು ಸಂಬಂಧ ಇಲ್ಲ, ಅವನ ಹೆಸರೇ ಇಲ್ಲ ಡೆತ್ ನೋಟ್ನಾಗ. ಯಾಕೆ ವಿಜೇಂದ್ರ ಯಾಕೆ ರಾಜೀನಾಮೆ ಕೊಡ್ಬಾರ್ದು? ವಿಜೇಂದ್ರ ಯಾಕೆ ಮಾಡಿರ್ಬಾರ್ದು? ಚಂದು ಪಾಟೀಲ್ ಯಾಕೆ ಮಾಡಿರ್ಬಾರ್ದು? ಚಂದು ಪಾಟೀಲ್ದು ಫೋಟೋ ಅದಲ್ಲ. ಯಾರ್ದು ಸಿದ್ದರಾಮಯ್ಯಂದು ಲಾಸ್ಟ್ ಟೈಮ್ ಬೆಳಗಾವ್ ಅಧಿವೇಶನದಾಗ ಲಾಸ್ಟ್ ಒಂದ್ ವರ್ಷದಿಂದ ಯಾರ್ದೋ ಒಬ್ರು ತೋರ್ಸಿದ್ರು ಟೆರರಿಸ್ಟ್ ಕೂಡ ಸಿದ್ದರಾಮಯ್ಯ ಅನ್ನೋದು ರಾಜೀನಾಮೆ ಕೊಡ್ಬೇಕಂತ. ಅದೇ ಫೋಟೋ ಮೋದಿಯವ್ರು ಕೂಡ ಬಂತು, ಸೇಮ್ ಫೋಟೋ. ಅವಾಗ ಬಾಯಿ ಮುಚ್ಕೊಂಡು ಸುಮ್ಮನಿದ್ರು. ಮಾತಾಡೋ ಟೈಮಿಗೆ ಫೋಟೋ ಆಧಾರ ಅಲ್ಲ. ಡೆತ್ ನೋಟ್ನಾಗ ನಮ್ಗೆ ಪ್ರಿಯಾಂಕ್ ಖರ್ಗೆ ನಮಗೆ ಮೋಸ ಮಾಡಿದ್ರು, ನಮ್ಗೆ ಅದು ಕೊಡ್ತು ಅಂದ್ರು, ಇದು ಕೊಡ್ತು ಅಂದ್ರು, ಕೆಲಸ ಕೊಟ್ಟರು, ಪೇಮೆಂಟ್ ಮಾಡಲಿಲ್ಲ, ಸದಾಚಾರ ಅಂದ್ರೆ ಓಕೆ, ಏನು ಸಂಬಂಧ ಇಲ್ಲ.
ನಗರಸಭೆ.